ನಮಸ್ಕಾರ ಗುರು, ನೀವು ನೋಡ್ತಿದ್ರೆ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಇವತ್ತು Bengaluru Bulls ಮತ್ತು Telugu Titans ಬಂದಿದೆ ಗೊತ್ತಿರ್ಬೋದು. ಇವತ್ತಿನ ಮ್ಯಾಚ್ ನಮ್ಮ ಪವನ್ ಶೆರಾವತ್ ಅವರು ಬೆಂಕಿ ಸ್ಟೇಟ್ಮೆಂಟ್ನ ಪಾಸ್ ಮಾಡಿದ್ರು ಅಂತ ಹೇಳಬೇಕು. ಏನಂತ ಮಾತಾಡಿದ್ರೆ ನಮ್ಮ ಪವನ್ ಶೆರಾವತ್ ಅವರೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ಲಕ್ಕೆ ಪ್ರೆಸ್ ಮಾಡಿ ಆನ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರಾಗಾದ್ರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಇವತ್ತು Bengaluru Bulls ತಂಡ ಗೆಲ್ತಾ Telugu Titans ತಂಡ ಗೆಲ್ಲುತ್ತ ಅಂತ ಕಾಣಿಸಲಿ ಕಮೆಂಟ್ ಮಾಡಿ ಗುರು. ನಮ್ಮ ಪವನ್ ಶೆರಾವತ್ ಅವರು ಏನಂತ ಹೇಳಿದ್ರಪ್ಪ ಅಂತ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ನನಗೆ ಎರಡು ತಂಡ ಗೆದ್ರು ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ನಾನು ಮೊದಲು Bengaluru Bulls ತಂಡಕ್ಕೆ ಆಡ್ತಿದ್ದೆ, ಈಗ Telugu Titans ತಂಡಕ್ಕೆ ಆಡ್ತಿದ್ದೀನಿ ಅಂತ ಹೇಳಬೇಕು. ನನಗೆ ಎರಡು ತಂಡ ಗೆದ್ರು ತುಂಬಾ ಖುಷಿ ಆಗುತ್ತೆ. ಆದರೆ ಇವತ್ತು ನಾವು ಗೆಲ್ಲಲೇಬೇಕು. ಇವತ್ತು ಬ್ಯಾಕ್ ಟು ಬ್ಯಾಕ್ ವಿಕೆಟನ್ನು ಗಳಿಸ್ಕೊಳ್ಳೇಬೇಕು. ಪಿ ಕೆ ಎಲ್ ಸೀಸನ್ ಟೆನಲ್ಲಿ ಬ್ಯಾಕ್ ಟು ಬ್ಯಾಕ್ ವಿಕೆಟನ್ನು ಗಳಿಸ್ಕೊಳ್ಳೇಬೇಕು. ನಾನು ಗೆಲ್ಲೋಕೆ ಪ್ರಯತ್ನ ಮಾಡೇ ಮಾಡ್ತೀನಿ, ನಮ್ಮ ತಂಡವನ್ನು ಗೆಲ್ಲಿಸ್ಕೊಟ್ಟೆ ಕೊಡ್ತೀನಿ ಅಂತ ಪವನ್ ಶೆರಾವತ್ ಅವರು ಹೇಳಿದ್ರು ಅಂತ ಹೇಳಬೇಕು. Bengaluru Bulls ಗೆದ್ರು ತುಂಬಾ ಖುಷಿ, ನಾವು ಗೆದ್ದು ತುಂಬಾ ಖುಷಿ ಅಂತ ಹೇಳಿದ್ರು ಅಂತ ಹೇಳ್ಬೇಕು. ಇದಂತ ಕೇಳಿ ನಮಗೆ ತುಂಬ ಖುಷಿ ಆಯ್ತು ಅಂತ ಹೇಳ್ಬೇಕು. ಯಾಕಂತಂದ್ರೆ ಪವನ್ ಶೆರಾವತ್ ಅವರು ಗೊತ್ತಿರ್ಬೋದು, ಮೊದಲು Bengaluru Bulls ಪರವಾಗಿ ಆಡ್ತಿದ್ದು ಅಂತ ಹೇಳಬೇಕು. ಕಳೆದ ವರ್ಷ ಇದಕ್ಕೆ ತಮಿಳ್ ತಲವಾಸ್ಗೆ ಹೋದ್ರು, ಅಲ್ಲಿ ಇಂಜುರಿ ಆಗಿ ಯಾವುದೇ ಮ್ಯಾಚ್ ಕೂಡ ಆಡಿಲ್ಲ. ಅದಕ್ಕೆ Telugu Titans ಪರವಾಗಿ ಬಂದರು. ಆದರೆ Telugu Titans ಕೂಡ ಅಷ್ಟೊಂದು ಫಾರ್ಮಲ್ಲಿ ಇಲ್ಲ ಅಂತ ಹೇಳಬೇಕು. ಈಗ ಲಾಸ್ಟ್ ಮ್ಯಾಚು ಹರಿಯಾಣ ಸ್ಟೀಲರ್ಸ್ ವಿರುದ್ಧ ಅವರು ಕೂಡ ಗೆದ್ದು ಬರ್ತಿದ್ದಾರೆ. ನಾವು ಪುಣೇರಿ ಪಲ್ಟನ್ಸ್ ವಿರುದ್ಧ ಸೋತಿ ಬರ್ತಿದ್ದೀವಿ ಅಂತ ಹೇಳಬೇಕು. ಅಷ್ಟೇ ವ್ಯತ್ಯಾಸ. ಅವರು ನಮ್ಗಿಂತ ಕಡಿಮೆ ಮ್ಯಾಚ್ ಆಡಿದ್ರು, ನಮ್ಗಿಂತ ಜಾಸ್ತಿ ನಾವು ಅವ್ರಿಗಿಂತ ಜಾಸ್ತಿ ನಮ್ಮ ಮ್ಯಾಚ್ ನಾವು ಆಡ್ತೀವಿ ಅಂತ ಹೇಳಬೇಕು. ಇವತ್ತು ಗೆದ್ದವರು ಮೇಕ್ ಹೋಗ್ತಾರೆ ಅಂತ ಹೇಳಬೇಕು, ಸೋತವರು ಕೆಳಗೆ ಬರ್ತಾರೆ ಅಂತ ಹೇಳಬೇಕು. ಅಷ್ಟೇ ಗುರು, ಏನೇ ವ್ಯತ್ಯಾಸ ಆಗೋದಿಲ್ಲ. Bengaluru Bulls ಸೋಲ್ತು ಅಂತಾರೆ ಟೇಬಲ್ ಲಾಸ್ಟಲ್ಲಿ ಬರ್ತಾರೆ, ಪುಣೇರಿ ಇವರು Telugu Titans ಗೆಲ್ತು ಅಂತಾರೆ ಎಂಟನೇ ಸ್ಥಾನಕ್ಕೂ ಮತ್ತು ಆರನೇ ಏಳನೇ ಸ್ಥಾನಕ್ಕೂ ಜಗಿತಾರೆ ಅಂತ ಹೇಳಬೇಕು. ಇದ್ರ ಬಗ್ಗೆ ನೀವು ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಂಗಲ್ ಎಷ್ಟು ಟಾಟಾ ಬಾಯ್ ಬಂದು ನಮಸ್ಕಾರ. ಜೈ Bengaluru Bulls.